ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್.
ಜುಲೈ 7ನೇ ತಾರೀಕು ಮಾಲ್ಮರುತಿ police ಸ್ಟೇಷನ್ನಲ್ಲಿ ಒಂದು crime number 139/24 registered ಆಗಿದೆ. ಇದರಲ್ಲಿ ಸೇಮ್ ಅದು ಒಂದು ರಾತ್ರಿನಲ್ಲಿ ಮೂರು ಮನೆ ಮೇಲೆ ಕಳ್ತನ ಆಗಿದೆ. ಸೊ ಸಾಕಷ್ಟು ಪ್ರಯಾಣ ನಂತರ ಇದರಲ್ಲಿ ಒಬ್ಬ ಆರೋಪಿ ನಾಗರಾಜ್ ಅಂತ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಜುಲೈ 13 ಅವನಿಗೆ ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡುವಾಗ ಅವನಿಂದ ಒಂದು ವೆಹಿಕಲ್ XUV 500 seize ಆಗಿದೆ. ಅದು ವೆಹಿಕಲ್ ನಾವು ಚೆಕಿಂಗ್ ಮಾಡುವಾಗ ಒಂದು ಪ್ರೆಸ್ ಸ್ಟಿಕ್ಕರ್ ಇದು ಫ್ರಂಟ್ ಮಿರರ್ದಲ್ಲಿ ಅವನು ಹಚ್ಚಿದ್ದಾನೆ. ನಾವು ಕೇಳಿದ್ವಿ, ಯಾಕೆ ನೀವು ಇದು ಪ್ರೆಸ್ ಸ್ಟಿಕ್ಕರ್ ಹಚ್ಚಿದ್ರಿ ಅಂತ. ಅವರು ಏನು ಹೇಳಿದರೆ, ಎಲ್ಲ ಪ್ರೆಸ್ ಸ್ಟಿಕ್ಕರ್ ಹಚ್ಚಿದರೆ ನನ್ನ ವೆಹಿಕಲ್ ಯಾರೂ ಚೆಕಿಂಗ್ ಮಾಡ್ತಾ ಇಲ್ಲ, ಮತ್ತು ನಾನು ಆ ಕಡೆ ಮಹಾರಾಷ್ಟ್ರ ಕಡೆಯಿಂದ ಬಂದಾಗ ಯಾವುದು police ಚೆಕ್ ಪೋಸ್ಟಲ್ಲಿ ಚೆಕಿಂಗ್ ಆಗ್ತಾ ಇಲ್ಲ, ನನಗೆ ಆರಾಮಾಗಿ ಬಿಡ್ತಾಯಿದ್ರೆ, ಅದಕ್ಕೆ ಈ ಥರ ಪ್ರೆಸ್ ಸ್ಟಿಕ್ಕರ್ ನಾನು ಮಿಸ್ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾವು ಈ ಥರ ಸ್ಟೇಟ್ಮೆಂಟ್ ನಾವು ಕೂಡ ತೊಗೊಂಡಿದ್ವಿ. ಮತ್ತು ಈಗ ಅವನಿಗೆ ಈಗ ನಾವು GC ಕಳಿಸಿದ್ದೀವಿ.
ಎಷ್ಟು ರಿಕವರಿ ಎಷ್ಟಾಗಿದೆ ಸರ್ ಅಲ್ಲಿ?
10 ಲಕ್ಷ.
10 ಲಕ್ಷ ರೂಪಾಯಿ. ಸೊ ಇದು ಇಂಟರ್ಸ್ಟೇಟ್ ಕಳ್ಳರು ಸರ್, ಅಂತಾರಾಜ್ಯ ಕಳ್ಳರು?
ಹೌದು, ಹೌದು, ಇಂಟರ್ ಸ್ಟೇಟ್.
ಇಂಟರ್ಸ್ಟೇಟ್. ಕರ್ನಾಟಕ, ಮಹಾರಾಷ್ಟ್ರ.
ಹಾಂ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಆಪ್ರೇಟ್ ಮಾಡ್ತಾ ಇದ್ದಾರೆ.
ಅವನ ಮೂಲ ಬಂದು ಮಹಾರಾಷ್ಟ್ರ, ಕರ್ನಾಟಕ ಸರ್ ಅವನು.
ಹೌದು, ಅವನದು ಸೋಲಾಪುರ್ ಅವನದು.
Solapur, Maharashtra.
ಅವನ ಜೊತೆಗೆ ಮತ್ತೆ ಏನು ಇದ್ದಾರೆ, ಅವ್ರಿಗೆ ಕೂಡ ನಾವು ಅರೆಸ್ಟ್ ಮಾಡಬೇಕು.
Okay sir, yes sir.
ಅವ್ರಿಗೆ ಹೋಗಬೇಕು ನನ್ನ ಮಗಳು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.